Friends, ಎಲ್ಲರೂ ಹೆಂಗಿದ್ದೀರಿ? Welcome back to my YouTube channel friends. ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇಬ್ರು ಯಾಕೆ ಆತದ ಕಮೆಂಟ್ ಹಾಕ್ರಿ. ಇವತ್ತ ಇರುಮುಡಿ ಕಟ್ಟ ಕಾರ್ಯಕ್ರಮ ಅದ ಅಯ್ಯಪ್ಪ ಸ್ವಾಮಿದು, ಅಲ್ಲಿ ಹೊಂಟೀವ್ರಿ. ಅದಕ್ಕೆ ಜಲ್ದಿ ಎಲ್ಲ ತಯಾರಾಗಿವಿ. ಇರುಮುಡಿ ಯಾವ ರೀತಿ ಕಟ್ಕೋತಾರ, ಏನೇನು ಸುದ್ದಿ, ನಮ್ಮ ಅಣ್ಣಂದು ಮತ್ತು ನಮ್ಮ ಯಜಮಾನ್ರದು ಇರುಮುಡಿ ಕಟ್ಟ ಕಾರ್ಯಕ್ರಮದಲ್ಲಿ ಮಮ್ಮಿನೂ ಬಂದಾರ್ರಿ. ಬರ್ರಿ ಹೋಗಮಂತ. ಇರುಮುಡಿ ಕಟ್ಟ ಕಾರ್ಯಕ್ರಮ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ನೋಡಿ ಸಪೋರ್ಟ್ ಮಾಡ್ರಿ. Thank you so much.
ನಾ ಹೋಗ್ತೀನಿ ಅಂತ ಹೇಳು ಊರಿಗೆ.
ಯಾವ ಹೋಗಲ್ಲ ಇವತ್ತು, ನಾಳೆಗೆ ಹೋಗ್ತಾನ ನಮ್ಮ ತಮ್ಮ.
ಅಪ್ಪ ಶರಣಮಪ್ಪ ಬಂದೋಮಪ್ಪ ಏಕಾಂತವಾಸ ಪಂದಳ ರಾಜ ಪಂಬಾ ಶಿಶುವ ಸ್ವಾಮಿ
ಅಯ್ಯಪ್ಪ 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 ಅಯ್ಯಪ್ಪ.
ಅಯ್ಯಪ್ಪ.
ವಿಡಿಯೋ.
స్వామియప్ప శరణమప్ప అయ్యప్ప వందోమప్ప శరణమప్ప ఏకాంతవాస అయ్యప్ప పందల రాజా అయ్యప్ప పంబా శిశువ అయ్యప్ప స్వామి అయ్యప్ప అయ్యప్ప స్వామి శరణం
అయ్యప్ప శరణం.
భగవాన్ శరణం దేవన్ శరణం.
ಮಾಡ್ತೀನಿ.
పల్లెం గట్టు
శబరిమలెక్కు
ఇరుముడి కట్టు కట్టం కట్టు
శబరిమలెక్కు తంగి విడయ్య ఆరవలంద స్వామి
కన్ని విడయ్య ఏలువలంద ఎక్కాన స్వామి ఎక్కన
మోక్షం
నెయ్యి అభిషేకం కర్పూర దీపం చందనాభిషేకం కులాభిషేకం పుష్పాభిషేకం అప్ప అప్ప శరణమప్ప
స్వామికి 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 అయ్యప్ప అయ్యప్ప
నీ సన్నిధికి కళ్ళల్లోన ముళ్ళల్లోన స్వామి
అయ్యప్ప అయ్యప్ప
అయ్యప్ప
స్వామి
స్వామి దిందగదాం
అయ్యప్పని కలుద్దాం
స్వామి దిందగదాం
అయ్యప్పని కలుద్దాం
విల్లాలి వీరనే
అయ్యప్పని కంటలే
రాజాది రాజునే
రాజకుమారుడే వీరాది వీరులట.
ముగ్గురన్నదమ్ములట
ಏ ನಮಸ್ಕಾರ ಮಾಡಿ.
అదే ఇంకా బేడలోనే ఎట్టంకి జంబో బేడలు దేవుడు అన్ని ఎందుకంటే నస్తే అమలు तसं असते. जम्बो आहे तुमचं, हो जम्बो आहे. ओ बाई, पीळ का काय?
ಅಬ್ಬಾ. ಗಣಪತಿ, ಗಣಪತಿ, ಗಣಪತಿ. ಫ್ರೆಂಡ್ಸ್, ಇವಾಗ ನಮ್ಮ ಅಣ್ಣ ಇರುಮುಡಿ ಕಟ್ಕೋದು ಆಗ್ಯದ್ರಿ. ಇನ್ನು ನಮ್ಮ ಯಜಮಾನ್ರದ್ದು ಉಳ್ದದ. ಅದು ಲೇಟ್ ಮ್ಯಾಗ ಲೇಟ್ ಮಾಡಾತಿದ್ರು ಅವರು ಇರುಮುಡಿ ಕಟ್ಕೋದು. ಇವರು ಕನ್ಯಾಸ್ವಾಮಿ ಅಲ್ರಿ, ಅದಕ್ಕೆ ಇವ್ರಿಗೆ ಪೈಲ ಕನ್ಯಾಸ್ವಾಮಿಗಳಿಗೆ ಪೈಲ ಇರುಮುಡಿ ಕಟ್ತಾರೆ. ಮತ್ತು ಮುಂದಿಂದ ಅವು ಘಂಟಾ ಸ್ವಾಮಿ, ಗದಾ ಸ್ವಾಮಿ ಇವರೆಲ್ಲ ಆಮೇಲೆ ಕಟ್ಕೋತಾರೆ. ಗದಾ ಸ್ವಾಮಿ ನಮ್ಮ ಯಜಮಾನ್ರು. ಹೋದ ವರ್ಷ ಘಂಟಾ ಸ್ವಾಮಿ ಆಗಿದ್ರು, ಈ ವರ್ಷ ಗದಾ ಸ್ವಾಮಿ ನಮ್ಮ ಯಜಮಾನ್ರು. ನಮ್ಮ ಅಣ್ಣ ಕನ್ಯಾಸ್ವಾಮಿ ಆಗಿದ್ರು ರೀ. ಇಲ್ಲಿ ನಮ್ಮ ನಾದ್ನಿ ಮಗ ಅದೆಲ್ಲರೂ ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಫೋಟೋ ತಕ್ಕೋಬೇಕಂತೇಳಿ ನಿಂತಿದ್ದೇವೆ ರೀ. ಕಾರ್ಯಕ್ರಮ ಅಂತೂ ಮಸ್ತ್ ಆಯಿತು ನಮ್ಮ ಅಣ್ಣಂದು. ಸೊ ನಮ್ಮ ಅಣ್ಣಂದು ಇರುಮುಡಿ ಕಟ್ಟೋದು ಅದೇನು ಇರ್ತಲ್ಲ ರೀ, ಒಂದು ಸ್ವಲ್ಪ ವೀಡಿಯೋ ಕಟ್ ಆಗಿಬಿಟ್ಟದ್ರಿ, ಪೂರ್ತಿ ವೀಡಿಯೋ ಬಂದಿಲ್ಲ. ನಮ್ಮ ಯಜಮಾನ್ರು ಪೂರ್ತಿ ವೀಡಿಯೋ ಅದ, ಅವ್ರದ್ದು ಹಾಕ್ತೀನಿ. ಇರುಮುಡಿ ಕಟ್ಟೋ ಕಾರ್ಯಕ್ರಮ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ನಮ್ಮ ಮಹಾರಾಷ್ಟ್ರ ಕಡೆ ಈ ರೀತಿ ಮಾಡ್ತಾರೆ, ಕರ್ನಾಟಕ ಅಂತೂ ಯಾವ ರೀತಿ ಮಾಡ್ತಾರೆ ನಂಗೆ ಗೊತ್ತಿಲ್ಲ ರೀ. ಸೊ ಎಲ್ಲರೂ ಫೋಟೋ ತೆಕ್ಕೊಂಡೇವ್ರಿ. ಅದಾದ್ಮ್ಯಾಗ ಈಗ ನಮ್ದು ನೋಡ್ರಿ.
మండలకాల వ్రత దినచిన
అయ్యా.
పూరయామి.
వెనక తెచ్చిందా? పెట్టనా?
छोटे दिले ना?
छोटे
दिले, मोठे दिले नाही.
फोन करून विचार नाही.
चार
ದೊಡ್ಡವರ
ಗಾಡಿ ಬಾಹುಬಲಿ.
ಪೆಟ್ರೋಲ್ ಅದೇ ನೋಡೋರಿ.
స్వామి అప్ప శరణమప్ప. మీదికి లేపప్ప. వందోమప్ప.
అయ్యప్ప.
శరణమప్ప. స్వామియే.
అయ్యప్ప.
అయ్యప్ప.
ಏನಂತ ಹೇಳ್ತಾರೆ, ನಂಗೆ ಎಷ್ಟು ತಿಳಿತದ ಅಷ್ಟು ಹೇಳ್ತೀನಿ ರೀ ಫ್ರೆಂಡ್ಸ. ಜಾಸ್ತಿ ಏನು ಗೊತ್ತಿಲ್ಲ, ನಂಗೆ ಎಷ್ಟು ಗೊತ್ತದ ಅಷ್ಟು ಹೇಳ್ತೀನಿ. ಇರುಮುಡಿ ಕಟ್ಟೋ ಕಾರ್ಯಕ್ರಮ ಇರುಮುಡಿ ಅಂತಂದ್ರೆ ಯಾಕೆ ಕಟ್ತಾರೆ ಮತ್ತು ಯಾಕೆ ಇದು ಪ್ರಿಯ ಅಯ್ಯಪ್ಪ ಸ್ವಾಮಿಗೆ ಅಂತ. ಇದು ತೆಂಗು ಇರ್ತದೆ ನೋಡ್ರಿ ಫ್ರೆಂಡ್ಸ. ತೆಂಗ
ಸ್ವಾಮಿ
ಪರಮಾತ್ಮನ ಅಂಶ ಅಂತಾರೆ ತೆಂಗ.
ಮೋಕ್ಷಂ ಕೆಟ್ಟು ಕುಮಾರಿ ಸ್ವಾಮಿಗೆ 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 ಸ್ವಾಮಿಗೆ
ನಾರಾಯಣ ತೆಂಗ ನೋಡ್ರಿ, ಪರಮಾತ್ಮನ ಅಂಶ. ಮತ್ತು ಮೂರು ಕಣ್ಣು ಇರ್ತಾವೆ ತೆಂಗಿಗೆ. ಯಾವ ಯಾವ ಕಾಯಿಗೂ ಇರಲ್ಲ, ಯಾರಿಗೂ ಮೂರು ಮೂರು ಕಣ್ಣು ಇರಂಗಿಲ್ಲ ರೀ. ಪರಮಾತ್ಮನಿಗೆ ಮೂರು ಕಣ್ಣು ಇರ್ತಾವೆ ರೀ. ಅದೇ ರೀತಿ ತೆಂಗಿಗೂ ಮೂರು ಕಣ್ಣು ಇರ್ತಾವೆ ರೀ. ಅದೇ ಪರಮಾತ್ಮ ಅಂಶ ರೀ ಫ್ರೆಂಡ್ಸ್. ಅದು ಮೂರನೇ ಕಣ್ಣು ತೆರೆದಾಗ್ರಿ ಒಳಗೆ ನೀರು ಇರ್ತಾವೆ ನೋಡ್ರಿ.
ಅಯ್ಯಪ್ಪ ಅಯ್ಯಪ್ಪ
ಅದು ಮೂರು ಮೂರು ಕಣ್ಣು ಇದ್ದಿದ್ದ ತೆಂಗಿಕಾಯಿ ತಗೊಂಡು ಒಳಗಿಂದಕ್ಕೆ ನಡಬರ್ಕ ತೂತು ಹಾಕ್ತಾರೆ.
ಅಯ್ಯಪ್ಪ
ಅದು ಮೂರನೇ ಕಣ್ಣು ತೆರೆದಾಗ ಒಳಗಡೆ ತೆಗ್ದ ನೀರು ಇರ್ತಾವೆ ನೋಡ್ರಿ.
ಅಯ್ಯಪ್ಪ ಶರಣಂ
ಅವು ನೀರು ಕೆಳಗೆ ಚೆಲ್ತಾರೆ, ಕೆಳಗೆ ಹಾಕ್ತಾರೆ ರೀ.
ಭಗವತಿ ಶರಣಂ ಶರಣಂ ಶರಣಂ
ಅಂದ್ರೆ ನೀರು ಏನ್ರಿ, ಅಕ್ಕ ತಂಗಿ, ಅಣ್ಣ ತಮ್ಮ, ತಂದೆ ತಾಯಿ ಇದೆಲ್ಲ ಬಾಂಧವ್ಯ ಇರ್ತದೆ ರೀ. ನೀರಂದ್ರೆ ನೀರಂದ್ರೆ ಪರಮಾತ್ಮ, ಒಳಗಿಂದ
ಶರಣಂ ಇರುಮುಡಿ
ನೀರಂದ್ರೆ ಇದೆಲ್ಲ ಬಾಂಧವ್ಯ ಇರ್ತದೆ ಅಕ್ಕ ತಂಗಿದು. ಸೊ ಆ ಬಾಂಧವ್ಯ ಏನೂ ಇರ್ಲಾರ್ದೆ ಹೆಂಗ್ರಿ, ಬ್ರಹ್ಮಚಾರಿ ಹೆಂಗ್ರಿ, ಏಕಾಂತದಲ್ಲಿ ಭಕ್ತಿಯಿಂದ.
ಸ್ವಾಮಿಗೆ
ಮತ್ತು ತುಪ್ಪ ರೀ. ತುಪ್ಪ ಅಂದ್ರೆ ನಾರಾಯಣನ ಅಂಶ ರೀ.
ಸ್ವಾಮಿಗೆ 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 ಅಯ್ಯಪ್ಪ
ತುಪ್ಪ ನಾರಾಯಣ ಅಂಶ, ತೆಂಗ ಪರಮಾತ್ಮನ ಅಂಶ. ತುಪ್ಪ ಒಳಗೆ ಹಾಕ್ಬೇಕು ರೀ ಫ್ರೆಂಡ್ಸ, ಭಕ್ತಿಯಿಂದ, ಏಕಾಂತದಿಂದ. ಯಾವ ಸಂಬಂಧ ಅಂದರೆ ಸಂಸಾರದ ಜಂಜಾಟ ಇಲ್ಲದೆ ಏಕಾಂತದಲ್ಲಿ ಭಕ್ತಿಯಿಂದ ಅಯ್ಯಪ್ಪ ಸ್ವಾಮಿಗೆ ಮತ್ತು ತುಪ್ಪ ಹಾಕಿ, ಅದ್ರೊಳಗೆ ತೆಂಗಿನೊಳಗೆ ತುಪ್ಪ ಹಾಕ್ಬೇಕು.
ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ಶರಣಂ ಭಗವತಿ ಶರಣಂ
ಮತ್ತು ಏನಾದರೂ ಏನು ಪಾಪಗಳು ಮಾಡಿರ್ತಾವೆ ನೋಡ್ರಿ, ಹಾಕ್ಬೇಕು ರೀ. ಮತ್ತು ಎಲ್ಲ ಈ ತುಪ್ಪ ಮತ್ತು ತೆಂಗ ಇರುಮುಡಿ ಕಟ್ಕೊಂಡು ಒಳಗೆ ಚೀಲ ಒಳಗೆ ಮತ್ತು ಅದು ಇರುಮುಡಿ ಕಾಣಿಸುತ್ತೆ ರೀ.
ದೇವಿ ಶರಣಂ ಶಕ್ತಿ ಶರಣಂ ಶಬರಿಮಲೆ
ಅದೆಲ್ಲ ತುಪ್ಪ ಹಾಕಿ ಮತ್ತು ಅಕ್ಕಿ ಹಾಕ್ಬೇಕು ರೀ.
ಶಬರಿಮಲೆ
ಎಲ್ಲರೂ ಒಂದೊಂದು ಬೇಡ್ಕೊಂಡು ಖಂಡಿತ ನೆರವೇರ್ತದೆ ರೀ.
ಮುನಿರಯ್ಯ ಪಾದಬಲಂದ ಪಾದಬಲಂದ ಪಾದಬಲಂದ
ಭಕ್ತಿಯಿಂದ ಏನಾದರೂ ಒಳ್ಳೇದು ಮಾಡಂತೇಳಿ ಬೇಡ್ಕೊಬೇಕು. ಅಕ್ಕಿ ಎಲ್ಲ ಬೊಗ್ಸಿ ಒಳಗೆ ಹಾಕ್ಬೇಕು, ಚೀಲದಾಗ ಹಾಕ್ಬಾರ್ದು, ಇರುಮುಡಿ ಒಳಗೆ ಹಾಕ್ಬೇಕು.
ಆಗ್ಲಿಲ್ಲ.
ಅದು ಇರುಮುಡಿ ಯಾಕಂತಂದ್ರೆ ಅಲ್ಲಿ ಹೋಗಿ ಅಯ್ಯಪ್ಪ ಸ್ವಾಮಿ ಅಭಿಷೇಕ ಮಾಡಿಸ್ತಾರೆ, ಎಲ್ಲ ರೀ.
ಕಾಣ ಮೋಕ್ಷಂ ಕೆಟ್ಟು ಮೋಕ್ಷಂ ಕೆಟ್ಟು ಅಯ್ಯಪ್ಪ ಮಾಲೆ ಸ್ವಾಮಿಗೆ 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 ಸ್ವಾಮಿಗೆ
ಹಾಗಾಗಿ ಭಕ್ತಿಯಿಂದ ನೋಡ್ತಾರೆ. ತೆಂಗ ಪರಮಾತ್ಮನ ಅಂಶ ರೀ. ಮತ್ತು ನಾರಾಯಣ ಅಂಶ ರೀ. ಅದು ಎರಡು ಕೂಡಿ ಒಂದೇ ಆಗುತ್ತಾರೆ ರೀ. ಅಯ್ಯಪ್ಪ ಸ್ವಾಮಿಗೆ ಹೋಗಿ ಅಭಿಷೇಕ ಮಾಡಿಸ್ತಾರೆ ನೋಡ್ರಿ. ಊರೆಲ್ಲ ಹಾಕೊಂಡು ಇದ್ರೊಳಗೆ ಹೋಗಿ ತೆಂಗಿನೊಳಗೆ ಹಾಕ್ತಾರೆ ರೀ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ
ನಾವೇನಾದ್ರು ಮತ್ತು ದೇವ್ರೊಳಗೆ ಬೇಡ್ಕೊಂಡು ಹಾಕ್ಬೇಕು ರೀ.
ಅಯ್ಯಪ್ಪ ಅಯ್ಯಪ್ಪ
ಸೊ ಅಯ್ಯಪ್ಪ ಸ್ವಾಮಿ ಊರಿಗೆ ಮುಟ್ಟಿರ್ತಾರೆ. ಅಯ್ಯಪ್ಪ ಸ್ವಾಮಿ ಪಾದಕ್ಕೆ ಹೋಗಿ ಅರ್ಪಣೆ ಮಾಡಿರ್ತಾರೆ, ಅಭಿಷೇಕ ಮಾಡಿಸಿರ್ತಾರೆ.
ಸ್ವಾಮಿ.
ಸೊ ಅಯ್ಯಪ್ಪ ಸ್ವಾಮಿ ಪಾಪಗಳೆಲ್ಲ ಕಳೆದು ಅಂತ ಭಾವಿಸ್ತೀನಿ ಫ್ರೆಂಡ್ಸ್.
ಎಲ್ಲ ಚಂದ್ರ.
ನಿಮ್ಗೆ ಎಷ್ಟು ಗೊತ್ತದ ಅಷ್ಟು ಹೇಳಿದೆ ನಾನು. ಇರುಮುಡಿ ಕಟ್ಟೋ ಕಾರಣ ಇದೆ ನೋಡ್ರಿ. ನಮ್ದು ಏನೇನು ಪಾಪ ಇರ್ತಾವಲ್ಲ, ಅದೆಲ್ಲ ಕಳೆದು ಹೋಗ್ತದೆ ರೀ. ನಾವೆರಡು ಪರಮಾತ್ಮ ನಾರಾಯಣ ಸಲುವಾಗಿ ನಮ್ಗೆ ಕೆಟ್ಟ ಬುದ್ಧಿ ಎಲ್ಲ ಹೋಗ್ತದ್ರಿ.
ಐತ್ರಿ. ಹಾ. ಓ, ನಿಂದ್ರಿ ನಿಂದ್ರಿ.
ಭಾಳ ಭಾಳ ನೇಮ ನಿಷ್ಠೆ ಇರ್ತದೆ ಅಯ್ಯಪ್ಪ ಸ್ವಾಮಿ.
ಹಾ.
ಏನೂ ಮಾಡಬಾರ್ದು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಮೇಲೆ ಏನೂ ತಪ್ಪು
पैसा पैसा नहीं, पैसा नहीं, पैसा नहीं.
ಅಯ್ಯಪ್ಪ ದೇವ್ರ ಹಾಕ್ತಾರೆ
ए,
ಸ್ವಾಮಿ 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 ಅಂತ ಏನೋ ಹೆಸರು ಎಲ್ಲ ಕಡೆ ಸ್ವಾಮಿ ಸ್ವಾಮಿ ಅಂತ ನೋಡ್ರಿ. ಅಯ್ಯಪ್ಪ ಸ್ವಾಮಿ ಎಲ್ಲ ಪಾಪಗಳನ್ನು ಕಳೆದು ಪರಿಹಾರ ಕೊಡ್ತಾರೆ. ಏನೇ ತಪ್ಪಾದ್ರೂ ಹೊಟ್ಟೆಗೆ ಹಾಕೋತಾನೆ ರೀ ನಮ್ಮ ಅಯ್ಯಪ್ಪ ಅಂತ ನಾನು ಅನ್ಕೋತೀನಿ. ಇದ್ರೊಳಗೂ ಏನೇ ತಪ್ಪಾದ್ರೂ ಒಳ್ಳೆ ಕ್ಷಮಿಸಿ ಬಿಡಲಿ ಅಯ್ಯಪ್ಪ ಅಂತ ಕೇಳ್ಕೊತೀನಿ ರೀ. ನಿಮಗೂ ಹಾಗೆ ನಿಮಗೂ ಒಳ್ಳೇದು ಮಾಡಲಿ ದೇವರು, ನಮಗೂ ಎಲ್ಲ ಒಳ್ಳೇದು ಮಾಡಲಿ. ಇವಾಗ ಇರುಮುಡಿ ಕಟ್ಲಿಕತ್ತಾರ ನೋಡಿರಿ ಫ್ರೆಂಡ್ಸ. ನೋಡಿ, ಇರುಮುಡಿ ಕಟ್ಲಕತ್ತಾರೆ. ಇವಾಗ ಇರುಮುಡಿ ಕಟ್ಕೊಂಡು ಅಲ್ಲಿ ದರ್ಶನ ಮಾಡಕ್ಕೆ ಹೋಗ್ಬೇಕು. ಒಳಗೆ ಅಯ್ಯಪ್ಪ ಸ್ವಾಮಿ ಗುಡಿಯಾಗ ಒಳಗೆ ಸನ್ನಿಧಾನದಾಗ ದರ್ಶನ ಅದ ರೀ. ಅಲ್ಲಿ ಹೋಗಿ ದರ್ಶನ ಮಾಡ್ಬೇಕು ರೀ ಈಗ.
ಸ್ವಾಮಿ ಸ್ವಾಮಿಯಪ್ಪ ಶರಣಮಪ್ಪ ವಂದೋಮಪ್ಪ పిల్లలమప్ప తెలియాగా చేసిన తప్పులు
ಹಾಕ್ಬಾರ್ದು, ಹಾಕ್ಬಾರ್ದು, ವರ್ಷ ವರ್ಷ ತಿಂತಿದ್ದವ್ರು. ಫ್ರೆಂಡ್ಸ, ಇರುಮುಡಿ ಕಟ್ಕೊಂಡು ಹೊಂಟಾರ ನೋಡ್ರಿ ದರ್ಶನ ಮಾಡ್ಲಕ್ಕ. ಮತ್ತು ನಮ್ಮ ಎಲ್ಲರೂ ಏನು ಮಾಡ್ತಾರೆ, ಇರುಮುಡಿ ಕಟ್ಕೊಂಡ್ಮ್ಯಾಗ ಎಲ್ಲರ ಮನೆಯವ್ರು ಪೇಡ ತಂದಿರ್ತಾರೆ ರೀ. ಪೇಡ ಹಾಕ್ತಾರೆ. ಯಾಕಂದ್ರೆ ಹೊರಗಿಂದ 2 ತಿಂಗಳ ತನಕ ಹೊರಗಿಂದ ಏನೂ ತಿಂದಿರಂಗಿಲ್ಲ ಅಲ್ರಿ. ಅದಕ್ಕಾಗಿ ಪೇಡ ತಿನ್ನಿಸ್ತಾರೆ. ನಮ್ಮ ಯಜಮಾನ್ರು 4 ವರ್ಷ ಆಯ್ತು ಮಾಲೆ ಹಾಕೊಳಕತ್ತು, ನೀರು ಬಿಟ್ಟು ಏನೂ ತಿನ್ನಲ್ಲ ರೀ ಅವರು. ಇರುಮುಡಿ ಕಟ್ಕೊಂಡ್ಮ್ಯಾಕ ಬರೀ ನೀರೇ ಕುಡಿತಾರೆ ಅವ್ರು, ಹೊರ್ಗಿಂದ ಏನೂ ತಿನ್ನಂಗಿಲ್ಲ ರೀ ಅವ್ರು. ಯಾಕೋ ಒಟ್ಟು ಒಟ್ಟು ತಿನ್ನಲ್ಲ ರೀ. ನಾವು ಅದಕ್ಕೆ ಎಲ್ಲರೂ ಬ್ಯಾಡಲಕತ್ತಿದ್ರು, ಒಟ್ಟು ಕೇಳಲಾಗ್ಯಾರ ಸ್ವಾಮಿಗಳೆಲ್ಲ ಕೇಳಲಾಗ್ಯಾರ. ಅದಕ್ಕೆ ನಮ್ಮ ಯಜಮಾನ್ರು ಪೇಡ ಏನು ಬೇಡ, ಸಕ್ರೆ ಬೇಕಾದ್ರೆ ತಿನ್ನಿಸ್ರಿ ಅಂತೇಳಂದರು. ಯಪ್ಪ, ಯಾವ ಲೆವೆಲಿಗೆ ಸಕ್ರೆ ತಿನ್ಸಕತ್ತೀರ ಅಂದ್ರೆ ಏನು ಕೇಳಬೇಡ್ರಿ. ಪೇಡ ಅಂತೂ ಬಾಯಿ ತೆರಿಲಿಕ್ಕೆ ಬರಲ್ಲ, ಆ ರೇಂಜಿಗೆ ತಿನ್ನಿಸ್ತಾರೆ ನಮ್ಮ ಅಣ್ಣಾಗ. ನೀವು ನೋಡಿರ್ಬೇಕಲ್ಲ, ಅಂಥ ಪರಿ ತಿನ್ಸಿರು. ನಮ್ಮ ಯಜಮಾನ್ರು ಹಾಗೆ ರೀ ಫ್ರೆಂಡ್ಸ.
ಸಕ್ರೆ ಏನು ಬ್ಯಾಡ ಬ್ಯಾಡ ಅಂದರು ಬಾಯಾಗ ತುರುಕೇ ತುರುಕ್ಲಕತ್ತಿರು, ತುರುಕೇ ತುರುಕ್ಲಕತ್ತಿರು. ನಾನು ಅದ್ರಾಗ ನಾ ಹೊಂಟಿದ್ದೆ ಒಳಗೆ ಪೈಲ ನಾ ಸಕ್ರೆ ತಿನ್ನಿಸ್ಬೇಕು ಅವ್ರಿಗೆ, ನಾ ತಿನ್ನಿಸ್ಬೇಕಂತೇಳಿ ನಮ್ಮ ಮಮ್ಮಿ ತಿನ್ನಿಸ್ತಾರೆ ಪೈಲ ಅವ್ರಿಗೆ. ನೋಡಿ ನಿಮ್ಗೆ ಕಾಣಿಸ್ಕತ್ತಿರ್ಬೇಕು ರೀ. ಅವ್ರು ಏನೂ ತಿನ್ನಲ್ಲ ರೀ, 4 ವರ್ಷ ಆಯ್ತು ಏನೂ ತಿನ್ನಲ್ಲ, ಬರೀ ನೀರಷ್ಟೇ ಕುಡಿತಾರೆ ರೀ. ಮತ್ತು ಅವ್ರು 2 ತಿಂಗಳು ಏನೂ ತಿಂದಿರಲ್ಲ ರೀ, ಅದಕ್ಕಾಗಿಯೇ ಅವ್ರಿಗೆ ನೀರು ಕುಡಿಸ್ಬೇಕಂತ ರೀ, ನಮಗೆ ಪುಣ್ಯ ಹತ್ತಂತ. ಅಂದ್ರೆ 2 ತಿಂಗಳು ಅವ್ರು ಹೊರ್ಗಿಂದ ಏನೂ ತಿನ್ನಂಗಿಲ್ಲ. ಬಟ್ ಇರುಮುಡಿ ಕಟ್ಟೋ ತನಕ ಒಂದು ಹನಿ ನೀರು ಕುಡಿಯಂಗಿಲ್ಲ ರೀ ಫ್ರೆಂಡ್ಸ. ಎಷ್ಟೇ ಲೇಟ್ ಆದ್ರೂ ಇರುಮುಡಿ ಕಟ್ಟೋ ತನಕ ಒಂದು ದಿನ ಒಂದು ಹನಿ ನೀರು ಕುಡಿಯಲ್ಲ ರೀ. ಅದಕ್ಕೆ ಅದು ನಾವೇನು ನೀರು ಕುಡಿಸ್ತೀವಿ ನೋಡಿರಿ ಅವ್ರಿಗೆ, ನಮಗೆ ಪುಣ್ಯ ಹತ್ತಂತ. ಅದಕ್ಕಾಗಿಯೇ ನಾ ಕಂಪಲ್ಸರಿ ವರ್ಷಕ್ಕೊಮ್ಮೆ ನೀರು ಕುಡಿಸ್ತಿದ್ದೆ ಅವರಿಗೆ. ಮತ್ತು ಈ ಸಲ ಅವರು ಯಾರೂ ಇದು ಮಾಡಲ್ಲಾಗ್ಯಾರ ರೀ, ಪೇಡ ತಿನ್ನಿಸ್ತೀನಿ ಅಂದ್ರೆ ಅಂತೇಳಿ. ನಮ್ಮ ಯಜಮಾನ್ರು ಬ್ಯಾಡ ಅಂದರು, ಪೇಡ ತಿನ್ಸೋದು ಬೇಡ, ಸಕ್ಕರೆ ತಿನ್ನಿಸೋದು. ಅದಕ್ಕಾಗಿಯೇ ಎಲ್ಲರೂ ಸಕ್ಕರೆ ತಿನ್ನಿಸ್ತಾರೆ ಫ್ರೆಂಡ್ಸ. ಈಗ ನೋಡ್ರಿ, ಒಟ್ಟು 24 ಜನ ಇದ್ದರು ಇರುಮುಡಿ ಕಟ್ಕೊಳ್ಳೋರು. ನಮ್ಗೆ ಎಷ್ಟು 12 ಗಂಟೆ ಆಗಿತ್ತು ಇರುಮುಡಿ ಕಟ್ಕೋ ತನಕ, 12 ಗಂಟೆ ಆಗಿತ್ತು. ನೋಡಿ, ನೀರು ಕುಡ್ಲಿಕತ್ತಾರೆ ನೋಡಿರಿ. 24 ಜನ ಇದ್ದರು ಇರುಮುಡಿ ಕಟ್ಕೊಳ್ಳೋರು. ಪೈಲ ಕನ್ಯಾಸ್ವಾಮಿ ಆಮೇಲೆ ನಮ್ಮ ಯಜಮಾನ್ರಿಗೆ ಅಂದ್ರೆ ಸ್ವಾಮಿಗೆ ಅವ್ರಿಗೆ ಇವ್ರಿಗೆ ಕಟ್ಟ್ಯಾರಿ. ಒಟ್ಟು 12 ಗಂಟೆ ಆಗಿತ್ತು ಇರುಮುಡಿ ಕಟ್ಕೊಳ್ಳೋ ತನಕ. ಈ ವರ್ಷ ಅಕ್ಕಿಗೆ ಹಾಕಲಿಲ್ಲ, ಹೋದ ವರ್ಷ ಹಾಕಿದೆ. ಈ ವರ್ಷ ಹಾಕಿದ್ರೆ ಅಕ್ಕಿ ಭಾರಿ ಆಗ್ತೈತೆ ರೀ ಫ್ರೆಂಡ್ಸ. ಭಾಳ ಎಲ್ಲರಿಗೂ ಅದಕ್ಕೆ ಕೇಳ್ತೀರಿ, ಇದೊಂದು ವರ್ಷ ಹಾಕ್ಬೇಕಿಲ್ಲ ನೀವು ಪಿಲ್ಲುಗ, ಇದೊಂದು ದಿವಸ ಹಾಕ್ಬೇಕಿಲ್ಲ ಅಂತ ಹೇಳಲತ್ತಿದ್ರು. ನೋಡಮ್ರಿ, ಮುಂದಿನ ವರ್ಷ ಹಾಕಮ್ರಿ. ನಾನೇ ಬ್ಯಾಡ ಅಂತೇಳಿ ಬಿಡಿಸಿದ್ರಿ, ಈ ವರ್ಷ ಹಾಕ್ಬೇಕಂತಂದಿದ್ದು ನಾನೇ ಬ್ಯಾಡ ಅಂತೇಳಿ ಬಿಡಿಸಿದವ್ರಿಗೆ. ಎಲ್ಲರೂ ಕಾಲು ಬೀಳಕತ್ತೀವಿ ನೋಡಿರಿ ಫ್ರೆಂಡ್ಸ. ಇವಾಗ ಇರುಮುಡಿ ಕಟ್ಕೊಂಡರು. ಇವಾಗೆಲ್ಲ ಅನ್ನ ಪ್ರಸಾದ ಮಾಡ್ಬೇಕು ರೀ, ಊಟ ಮಾಡ್ಬೇಕು ರೀ. ಈಗ ಈಗೆಲ್ಲ ಫೋಟೋ ತಗೊಳತ್ತಿದ್ದಾರೆ ಎಲ್ಲರೂ ನಿಂತು, ಆಜು ಬಾಜುಕ್ ನಿಂತು. ನಾನು, ನಮ್ಮದು ತಂಗಿ, ನಾವು, ನಮ್ಮ ತಮ್ಮ, ನಮ್ಮ ಪೋರಿ ಎಲ್ಲರೂ ನಿಂತು ಫೋಟೋ ತಗೊಳತ್ತಿದ್ರು ಫ್ರೆಂಡ್ಸ. ಊಟಿನಾಗ ಅವ್ರಿಗೆ ಬೆಳ್ಳುಳ್ಳಿ ಇಲ್ರಿ, ಉಳ್ಳಾಗಡ್ಡಿ ಇಲ್ರಿ, ಭಾಳ ಅಂದ್ರೆ ಭಾಳ ನೇಮ ರೀತಿ ಇರ್ತದೆ ರೀ ಫ್ರೆಂಡ್ಸ. ಅಡುಗೆ ಅಂತೂ ಈಗ ಊಟ ಮಾಡಕ್ಕೆ ಹೋಗ್ಬೇಕು ರೀ. ಮಸ್ತ್ ಅಂದ್ರೆ ಮಸ್ತ್ ಮಾಡೀರಪ್ಪ, ಏನು ಕೇಳಬೇಡ ಅಂತ ಪರಿ ರೀ. ನಾವು ವರ್ಷಕ್ಕೆ ಒಂದು ಸಲ ನಾವು ಹಿಂಗೆ ಅಡುಗೆ ಮಾಡ್ಕೊಂಡು, ಅಂದ್ರೆ 4 ವರ್ಷ ಆಯ್ತಲ್ಲ ರೀ ಮಾಲೆ ಹಾಕ್ಕೊಂಡು, ಇರುಮುಡಿ ಕಟ್ಟೋ ದಿನ ನಾವೇ ಮನ್ಯಾಗ ಬೆಳ್ಳುಳ್ಳಿ ಅದು ಇಲ್ಲದೆ, ಉಳ್ಳಾಗಡ್ಡಿ ಇಲ್ಲದೆ ಚಪಾತಿ, ಪಲ್ಯ, ಅನ್ನ, ಸಾರು ನಮ್ಮ ಕೈಲಿ ಎಷ್ಟು ಆಗ್ತದೆ ಅಷ್ಟು ಅಡುಗೆ ಮಾಡಿಕೊಂಡು ಮತ್ತು ಅಯ್ಯಪ್ಪ ಸ್ವಾಮಿ ನಮ್ಮ ಕೈಯಾರೆ ಉಳ್ಳಕ್ಕೆ ಕೊಡ್ತಿದ್ದೇವೆ ಅವ್ರಿಗೆ. ಉಳ್ಳಕ್ಕೆ ನೀಡಿ ಮತ್ತು ಅವ್ರು ಏನು ಊಟ ಮಾಡ್ತಾರೆ ನೋಡಿರಿ. ಅವಾಗ ಅವ್ರು ನಮಗೆ ಊಟ ಮಾಡಿದ್ರಾಗೆ ನಮಗೆ ಎಲ್ಲರಿಗೆ ಕೊಡ್ತಿದ್ರು. ಅವು ಗಂಗಳ ಇಟ್ಟಿಟ್ಟು ಇಟ್ಟಿಟ್ಟು ಗಂಗಳ ಆ ಊಟ ಇರ್ತಿತ್ರಪ್ಪ, ಏನು ಕೇಳಬೇಡ್ರಿ, ಕಂಡಪಟ್ಟೆ ಇರ್ತಿತ್ತು ಅವು ಗಂಗಳ್ನಾಗ ಊಟ. ಅಂಥ ಪರಿ ಇರ್ತಿತ್ತು. ಅವ್ರಿಗೆ ಉಂಡು ಉಂಡು ಸಾಕಾತಿತ್ತು, ನಮಗೆ ಕೊಡ್ತಿದ್ರು. ಅದು ಭಾಗ್ಯ ಯಾರಿಗೂ ಸಿಗಲ್ಲ ರೀ. ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡಿದ ಗಂಗಳ ಅವ್ರದ್ದು ಊಟ ನಮಗೆ ಅವರು ಕೊಡ್ತಾರೆ ನೋಡಿರಿ, ಕೈ ತುತ್ತು ನಮಗೆ ಹಾಕ್ತಾರೆ ನೋಡಿರಿ ಫ್ರೆಂಡ್ಸ. ಅದು ಯಾರಿಗೂ ಸಿಗಲ್ಲ ರೀ. ಅಷ್ಟು ಪುಣ್ಯ ಮಾಡಿದ್ರೆ ಸಿಗ್ತದಂತೆ ರೀ ಫ್ರೆಂಡ್ಸ. ಕೆಲವ್ರಿಗೆ ಸಿಗ್ತಾರೆ, ಕೆಲವ್ರಿಗೆ ಸಿಗಲ್ಲ. ಸೊ 4 ವರ್ಷದಿಂದ ನಾನು ಊಟ ಮಾಡ್ಲತ್ತೀನಿ ರೀ. ಈ ವರ್ಷ ಬೇರೆ ಮಾಡ್ಯಾರ ರೀ. ಅಂದ್ರೆ ವರ್ಷಕ್ಕೆ ಒಂದು ಸಲ ನಾವು ಅಡುಗೆ ಮಾಡ್ಕೊಂಡು ಹೋಗ್ತಿದ್ದೇವೆ ಅಲ್ಲಿ. ಈ ಸಲ ಇಲ್ಲರಿ, ಯಾಕೆ ನಮಗೆ ಇದು ಮಾಡೋದು ಅಂತೇಳಿ ಅವರೇ ಅಡುಗೆ ಮಾಡ್ಸ್ಯಾರ ರೀ. ಏನಂದ್ರೆ ಐದು ಥರ ಅಡುಗೆ ಇತ್ತು, ಐದು ಥರ ಊಟ ಇತ್ತು ರೀ. ಅಂದ್ರೆ ಐದು ಥರ ಅನ್ನ ಇತ್ತು ರೀ. ಅದೇನೋ ಪುಲ್ಗರ ಬುವ್ವ ಅಂತ ನಮ್ಮ ಇಲ್ಲಿ ಮಹಾರಾಷ್ಟ್ರದಾಗ ತೆಲುಗು ಭಾಷೆ ಒಳಗೆ ಬೇರೆ ಬೇರೆ ಮಾಡ್ತಾರೆ ರೀ. ಐದು ಥರ ಅಡುಗೆ ರೀ, ಮತ್ತು ಜಾಮೂನ್ ರೀ, ಮತ್ತು ಬ್ಯಾಳೆ ರೀ. ಸ್ವಲ್ಪ ಭಾಳ ಅಂದ್ರೆ ಭಾಳ ಮಾಡಿದ್ರು ಫ್ರೆಂಡ್ಸ. ಕಂಡಪಟ್ಟೆ ಖುಷಿ ಆಯ್ತು ರೀ. ಸೊ ಅವ್ರು ಉಣ್ಲಿಕತ್ತಾರೆ ನೋಡಿರಿ.
ಅವ್ರದ್ದು ಊಟ ಆದ್ಮೇಲೆ ನಮಗೆ ಅವ್ರ ಗಂಗಾಳನ ನಮ್ಗೆ ಕೊಡ್ತಾರೆ. ಇಲ್ಲ ನಮ್ಮ ಯಜಮಾನ್ರು ಅವ್ರಿಗೆಲ್ಲ ಕೊಟ್ಟು ಊಟ ಮಾಡ್ತಾರೆ. ಯಾವಾಗ ಭೀ ಅವ್ರು ಪೈಲ ಕುಂದಿರ್ತಿದ್ರು, ಎಲ್ಲರಿಗೂ ಊಟ ಮಾಡಿಸಿ ಅವ್ರು ಊಟ ಮಾಡ್ತಿದ್ರು. ಕಂಡಪಟ್ಟೆ ಖುಷಿ ಆಯ್ತು ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಅಯ್ಯಪ್ಪ ಸ್ವಾಮಿ ಪೂಜೆ ಅದ್ರಿ, ಪಡಿ ಪೂಜೆ ಅದ್ರಿ. ಮತ್ತು ಇಲ್ಲಿಗೆ ಇದು ಈಗ ಶಬರಿಮಲೆಗೆ ಹೋಗ್ತಾರೆ ಅವ್ರು, ಏನೇ ಮಾಡ್ತಾರೆ ನೋಡಿರಿ. ಇರುಮುಡಿ ಕಟ್ಕೊಂಡು ನೈಟ್ ಶಬರಿಮಲೆಗೆ ಹೋಗೋರ ನಮ್ಮ ಮನೆಗೆ ಹೋಗಿ ಮತ್ತು ಬುತ್ತಿ ಕಟ್ಬೇಕು, ಅಡ್ಗೆ ಮಾಡ್ಬೇಕು, ಹೋಗಿ ಅಡುಗೆ ಮಾಡಿ ಬುತ್ತಿ ಕಟ್ತೀನಿ ರೀ ಫ್ರೆಂಡ್ಸ. ಪ್ರವಾಸ ಮಾಡೋರು ಇರ್ತಾರಲ್ಲ ರೀ, ಅದ ರೀ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗಮ್ರಿ ಫ್ರೆಂಡ್ಸ್. ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. Bye friends.